ಒಕ್ಕಲಿಗ ನಾಯಕತ್ವ ಯಾವ ಕಡೆ ಹೋಗುತ್ತೆ ಅಂತ ನೀವು ಮಧ್ಯದಲ್ಲಿದ್ದೀರಿ, ಈಗ ಇಬ್ಬರು ಮಧ್ಯದಲ್ಲೂ ಕೂತ್ಕೊಂಡಿದ್ದೀರಿ. ಒಂದು ಕಡೆ JDS, ಒಂದು ಕಡೆ ಕಾಂಗ್ರೆಸ್ಸು. ಒಕ್ಕಲಿಗ ಮತ ಎರಡು ಕಡೆ ಹಂಚಿ ಹೋಗಿದೆ. BJPದಿರೋದು ಲಿಂಗಾಯತ ಮತಗಳು, ಒಕ್ಕಲಿಗರ ಮತ ಇಲ್ಲ ಅಂತಲ್ಲ, ಸ್ವಲ್ಪ ಮಟ್ಟಿಗೆ ನಿಮಗೂ ಇದೆ, ಆದರೆ ಪ್ರಾಬಲ್ಯ ಅವರಿಬ್ಬರಿಗೆ ಜಾಸ್ತಿ ಹಂಚಿ ಹೋಗಿದೆ. ಈ ಒಕ್ಕಲಿಗ ಮತಗಳನ್ನು ಸೆಳೆದುಕೊಳ್ಳೋದಕ್ಕೆ ನಿಮಗೆ JDS ಅನಿವಾರ್ಯನೇ. ಹಳೆ ಮೈಸೂರು ಭಾಗವನ್ನು ತಗೋಬೇಕು ಅಂತಂದ್ರೆ ನಿಮ್ಗೆ ಅನಿವಾರ್ಯ, ಅದು ಬೇರೆ ದಾರಿ ಇಲ್ಲ. ಇಲ್ಲಿ ನಿನ್ನೆ ಮೊನ್ನೆಯಿಂದ ಆದಂಥ ಘಟನಾವಳಿಗಳನ್ನು ನಡೆದ್ರೆ ಇಲ್ಲಿ ಜಿದ್ದಾಜಿದ್ದಿ ಶುರುವಾಗಿರೋದು ನಿಮಗದು ಓಟ್ ಇರ್ಬೋದು BJPಗೆ, ಆದರೆ ಕಾಂಗ್ರೆಸ್ ಮತ್ತು JDSಗೆ ಅದು ಓಟ್ ಅಲ್ಲ, ನಾಯಕತ್ವದ ಪ್ರಶ್ನೆ, ಒಕ್ಕಲಿಗ ನಾಯಕತ್ವದ ಪ್ರಶ್ನೆ.
ಅಲ್ಲ, ಈಗ
ಇದನ್ನ BJP ಬಳಸ್ಕೊಳ್ತಾ ಇದೆಯಾ?
ಅಲ್ಲ, ಇಲ್ಲಿ ನಾನು ಎರಡು ವಿಚಾರಗಳನ್ನು ಪ್ರಸ್ತಾಪ ಮಾಡೋದಕ್ಕೆ ಮುನ್ನ ನಮ್ಮ ಭಾರತೀಯ ಜನತಾ ಪಕ್ಷದಲ್ಲೂ ಸಹ ಒಕ್ಕಲಿಗರ ಪ್ರಭಾವಿ ನಾಯಕರುಗಳು ಇದ್ದಾರೆ.
ಹಾಂ ಹ್ಮ್
ಮತ್ತು ನಮ್ಮದು ಅಷ್ಟು ವಿಶೇಷವಾಗಿ ಹಳೆ ಮೈಸೂರು ಭಾಗದ ಜಿಲ್ಲೆಗಳೇನಿದ್ದಾವೆ, ಈ ಭಾಗದ ಜಿಲ್ಲೆಗಳಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಪ್ರೀತಿಸುವಂಥವ ಒಂದಷ್ಟು ವೋಟ್ ಶೇರಿಂಗು ನಮಗೂ ಇದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತಾ, ಇವತ್ತು ಒಕ್ಕಲಿಗರ ಪ್ರಾಬಲ್ಯವನ್ನು ಗಮನದಲ್ಲಿ ಇಟ್ಕೊಂಡು ನೀವು ಏನು ಕಳೆದ 2-3 ದಿವಸಗಳಿಂದ ನಡೀತಾ ಇದೆಯಲ್ಲ, ಇದರ ಹಿನ್ನೆಲೆಯಲ್ಲಿ ನೀವೇನು ಇವತ್ತು ಈ ಡಿಬೇಟಲ್ಲಿ ನಾವು ಭಾಗವಹಿಸಿದ್ದೀವಿ, ನಾವು ಒಂದನ್ನು ಅರ್ಥ ಮಾಡ್ಕೊಬೇಕು.
ಹ್ಮ್ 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 ಹ್ಮ್
ನಮ್ಮ ರಾಜ್ಯದ ರಾಜಕಾರಣ ಇರ್ಬೋದು ಅಥವಾ ದೇಶದ ಬೇರೆ ಬೇರೆ ರಾಜ್ಯಗಳ ರಾಜಕಾರಣವನ್ನು ನಾವು ಗಮನಿಸಿದಾಗ ನಾವು ಒಂದು ಕಡೆ ಜಾತಿ, ಇನ್ನೊಂದು ಕಡೆ ಧರ್ಮವನ್ನು ಹೊರಗಿಟ್ಟು ಬಹುಶಃ ರಾಜಕಾರಣ ಮಾಡೋಕ್ಕಾಗೋದಿಲ್ಲ ಅನ್ನುವಂಥ ಒಂದು ವಾಸ್ತವ ಸ್ಥಿತಿಯನ್ನು ನಾವು ನೀವೆಲ್ಲರೂ ಒಪ್ಕೊಬೇಕು ಅನ್ನುವಂಥದ್ದು ಒಂದು.
ಹ್ಮ್ ಹ್ಮ್
ಇನ್ನು ಎರಡನೇ ವಿಚಾರ, ನಮ್ಮ ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಒಕ್ಕಲಿಗರ ಮತ ಬ್ಯಾಂಕ್ ಏನಿದೆ, ಆ ಮತ ಬ್ಯಾಂಕು ಎಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಖಂಡಿತವಾಗೂ ಹೋಗಿದ್ದ ಕಡೆ ಎಲ್ಲನೂ ಸನ್ಮಾನ್ಯ DK Shivakumar ಅವರು, ನಾನೊಬ್ಬ ಒಕ್ಕಲಿಗ ನಾಯಕ, ನನಗೆ ಪೆನ್ನು ಪೇಪರು ಕೊಡಿ, ನಾನು ಬರೆದು ತೋರಿಸ್ತೀನಿ ನಿಮಗೆ ಅನ್ನುವಂಥ ಒಂದಷ್ಟು ಮಾತುಗಳನ್ನು ಹೇಳಿದ್ದನ್ನು ಹಳೆ ಮೈಸೂರು ಭಾಗದಲ್ಲಿ ಖಂಡಿತವಾಗೂ ಒಕ್ಕಲಿಗರು ನಂಬಿ ಬಹುಶಃ ನಮ್ಮದೊಂದು ನಾಯಕತ್ವ ಕಾಂಗ್ರೆಸ್ಸಲ್ಲೂ ಬೆಳಿಬೋದೇನೋ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಪೆನ್ನು ಪೇಪರ್ ಕೊಡುವಂಥ ಕೆಲಸವನ್ನು ಒಂದಷ್ಟು ಈ ಹಳೆ ಮೈಸೂರು ಭಾಗದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಒಂದು ಮತ ಬ್ಯಾಂಕ್ ಆಗಿ ಕನ್ವರ್ಟ್ ಆಗಿದ್ದನ್ನು ಅದು ವಸ್ತುಸ್ಥಿತಿ, ವಾಸ್ತವ ಎಲ್ಲರೂ ಒಪ್ಕೊಳ್ಬೇಕಾಗಿರ್ತಕ್ಕಂಥದ್ದು.
ಹ್ಮ್ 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 ಆಗಿದೆ ಆಗಿದೆ. ಹ್ಮ್ ಹೌದು, ಗೊತ್ತಿದೆ. ಹೌದು ಹೌದು ಹೌದು.
ಆ ನಂತರ ನಡೆದಂಥ ಬೆಳವಣಿಗೆಗಳಿದಾವಲ್ಲ, ಆ ಬೆಳವಣಿಗೆಗಳಲ್ಲಿ ಒಕ್ಕಲಿಗರೆಲ್ಲ ಸೇರಿ, ಕೇವಲ ಒಕ್ಕಲಿಗರೊಬ್ಬರೇ ಅಲ್ಲ, ಎಲ್ಲ ಸಮುದಾಯದವರು ಸೇರಿ ಅದರಲ್ಲಿ ಒಕ್ಕಲಿಗರದ್ದು ಲಯನ್ ಶೇರ್ ಏನಿದೆಯೋ ಆ ಲಯನ್ ಶೇರು ಕಾಂಗ್ರೆಸ್ಗೆ ಬಂತು.
ಹ್ಮ್ ಹೌದು. ಹ್ಮ್
ಪೆನ್ನು ಪೇಪರ್ ನಾವು ಕೊಡ್ತಾ ಇದ್ದೀವಿ ತಗೋ ಗುರು ಅಂತ ಹೇಳಿ ಪೆನ್ನು ಪೇಪರ್ ಏನೋ ಕೊಟ್ಟರು. ಆದರೆ ಸಿದ್ದರಾಮಣ್ಣವ್ರು ಏನು ಮಾಡಿದ್ರು, ಬರೆಯೋ ಪೆನ್ ಕೊಡ್ಲಿಲ್ಲ, ಕ್ಯಾಪ್ ಹಾಕಿ ಜೋಬಲ್ಲಿ ಇಟ್ಕೊಂಡ್ರು, ಪೇಪರ್ ತೆಗೆದು ಅವರ ಡೆಸ್ಕ್ ಮೇಲೆ ಪೇಪರ್ ಇಟ್ಕೊಂಡ್ರು. ಆಮೇಲೆ ಅದನ್ನ ಪದೇ ಪದೇ ಆ ಪೆನ್ನು ಪೇಪರು DK Shivakumar ಕೈಗೆ ಸಿಗದಿದ್ದಂಗೆ ಅವಾಗ ಅವಾಗ ಹೇಳಿಕೆಗಳು, ರಾಜಣ್ಣಂತವರು, HC ಮಹಾದೇವಪ್ಪನಂತವರು, ಪರಮೇಶ್ವರ್ ಅಂತವರು, ಬೇರೆ ಬೇರೆ ನಾಯಕರುಗಳಿದ್ರಲ್ಲ, ಸಿದ್ದರಾಮಣ್ಣನ ಒಂದಷ್ಟು ಒಡ್ಡೋಲಗ ಇತ್ತಲ್ಲ, ಅವರುಗಳು ಪದೇ ಪದೇ ಪೆನ್ನು ಪೇಪರನ್ನ ಕೊಡ್ದಿದ್ದಂಗೆ ಹೆಂಗೆ ಕಾಪಾಡ್ಕೊಬೇಕು ಅಂತ ಕಾಪಾಡ್ಕೊಳ್ಳುವಂಥ ಕೆಲಸವನ್ನ ಯಶಸ್ವಿಯಾಗಿ ಇಲ್ಲಿವರೆಗೂ ಮಾಡ್ಕೊಂಡ್ ಬಂದಿದ್ದಾರೆ.
ಅಕ್ಕಪಕ್ಕ ಇರೋರು. ಅಂದ್ರೆ ಒಕ್ಕಲಿಗರು ಕೊಟ್ಟರು ಕೂಡ ಪಕ್ಷದ ಒಳಗೆ ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಇದು ಈ ವಾಸ್ತವ ಸ್ಥಿತಿಯನ್ನ ಬಹುಶಃ ನಮ್ಮ ಕಾಂಗ್ರೆಸ್ನ ವಕ್ತಾರರು ಒಪ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ ಒಂದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನ ಈ ಬಾರಿಯ ಲೋಕಸಭಾ ಚುನಾವಣೆಯನ್ನ ನಾವು ಗಮನಿಸಿದಾಗ ಎಲ್ಲೋ ಒಂದು ಕಡೆ ಸಹನೆಯನ್ನ ಕಳ್ಕೊಂಡಂತ ರೀತಿಯಲ್ಲಿ DK Shivakumar ಇರ್ಬೋದು, ಅಥವಾ ಒಕ್ಕಲಿಗರ ನಾಯಕರು ಅನ್ನಿಸ್ಕೊಂಡಂಥ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಒಕ್ಕಲಿಗ ನಾಯಕರು ಅನ್ನಿಸ್ಕೊಂಡಂಥವ್ರು ಒಂದಷ್ಟು ಸಹನೆಯನ್ನ ಕಳ್ಕೊಂಡು ಬಡಬಡಿಸ್ತಾ ಇದ್ದಾರಲ್ಲ, ಅಲ್ಲೆಲ್ಲೋ ಹೋಗ್ತಾರೆ.
ಹ್ಮ್ ಏನಕ್ಕೆ ಸಹನೆ ಕಳ್ಕೊಂಡಿದ್ದಾರೆ?
ನಮ್ಮ ನಿರ್ಮಲಾನಂದನಾಥ ಸ್ವಾಮೀಜಿಗಳ ಮೇಲೆ ಒಂದು ರೀತಿಯಲ್ಲಿ ಆರೋಪ ಮಾಡುವಂಥ ನಿಟ್ಟಿನಲ್ಲಿ ಏನಕ್ಕೆ ಸಹನೆ ಕಳ್ಕೊಂಡ್ರು ಅಂತಂದ್ರೆ, ವಸ್ತುಸ್ಥಿತಿ ಏನು ಅಂತಂದ್ರೆ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಏನು ನಮಗೆ ಒಂದಷ್ಟು ಪರ್ಸೆಂಟೇಜ್ ಆಫ್ ವೋಟು ಒಕ್ಕಲಿಗರದು ಕಾಂಗ್ರೆಸ್ಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಂತು.
ಸಹನೆ ಯಾಕೆ ಕಳ್ಕೊಂಡ್ರು? ಹ್ಮ್ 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 ಹಾಂ
ಈ ಸಾರಿ ಈ ಲೋಕಸಭಾ ಚುನಾವಣೆಯಲ್ಲಿ ಈ ಪರ್ಸೆಂಟೇಜ್ ಆಫ್ ವೋಟಿಂಗು ನಮ್ಮ ಜೊತೆಯಲ್ಲಿ ನಿಲ್ಲಲ್ಲ.
ಹಾಂ
ಇದು ಯಥಾವತ್ತಾಗಿ BJP ಮತ್ತು JDSನ ಏನು ಅಲಯನ್ಸ್ ಇದೆಯಲ್ಲ, ಈ ಅಲಯನ್ಸ್ಗೆ ಯಥಾವತ್ತಾಗಿ ನಮ್ಮದೊಂದಷ್ಟು ವೋಟ್ ಶೇರ್ ಸಾಂಪ್ರದಾಯಿಕ ಮತಗಳಿತ್ತಲ್ಲ ಅದನ್ನೂ ಎಳ್ಕೊಂಡು ಈ ಕಡೆ NDA ಅಭ್ಯರ್ಥಿಗಳಿಗೆ ಹೊಟ್ಟೋಗುತ್ತೆ.
ಹಾಂ ಹ್ಮ್ ಹ್ಮ್
ಈ NDA ಅಭ್ಯರ್ಥಿಗಳಿಗೆ ಹೋದ್ರೆ ನನ್ನ ಪರಿಸ್ಥಿತಿ ಏನು? ಈಗಲೇ ನನ್ನನ್ನು ಸಿದ್ದರಾಮಣ್ಣನಾದಿಯಾಗಿ ಬೇರೆ ಬೇರೆ ನಾಯಕರುಗಳು ನನ್ನನ್ನು ಪೆನ್ನು ಪೇಪರು ನಮ್ಮವರೇನೋ ಕೊಟ್ಟರು, ಆದರೂ ನಾನು ಬರೆಯೋದಕ್ಕೆ ಬಿಡ್ತಾ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಮುಂದೇನಾಗ್ಬೋದು ನನ್ನ ಪರಿಸ್ಥಿತಿ ಅನ್ನುವಂಥ ಆತಂಕದಲ್ಲಿ ಇವತ್ತು ಅವರು ಮತ್ತು ಅವರ ಒಂದಷ್ಟು ಹಿಂಬಾಲಕರು, ಅದು ಚಲುವರಾಯಸ್ವಾಮಿ ಇರ್ಬೋದು, HC Balakrishna ಇರ್ಬೋದು, ಅಥವಾ ಬೇರೆ ಬೇರೆ ಒಂದಷ್ಟು ನಾಯಕರುಗಳು ಅವರನ್ನು ಒಂದಷ್ಟು ಬೆಂಬಲಿಸಿ ಮಾತಾಡ್ತಾ ಇದ್ದಾರಲ್ಲ, ಇವರುಗಳು ಒಂದಷ್ಟು ಹೊಟ್ಟೆ ಊರಿಗೆ ಎಲ್ಲೋ ಒಂದು ಕಡೆ ಅನಗತ್ಯವಾಗಿ ನಿರ್ಮಲಾನಂದ ಸ್ವಾಮೀಜಿಗಳನ್ನು ಕರ್ಕೊಂಬರ್ತಾರೆ, ಇನ್ಯಾವುದೋ ಒಂದು ಮಠವನ್ನು ಕರ್ಕೊಂಬರ್ತಾರೆ, ಇನ್ನೆಲ್ಲೋ ಒಂದು ಹೊಸ್ತಡ್ಕು ಇಡೀ ರಾಜ್ಯದಲ್ಲಿ ಭಾರಿ ಅದ್ಧೂರಿಯಾಗಿ ಎಲ್ಲ ಕಡೆ ಸಣ್ಣ ಸಣ್ಣ ಗ್ರಾಮಗಳಲ್ಲೂ ಒಂದು ಬಡವನ ಮನೆಯಲ್ಲೂ ನಡೆಯುವಂಥ ಹೊಸ್ತಡ್ಕು.
ಹ್ಮ್ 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 ಹ್ಮ್
ಆ ಹೊಸತಡಕನ್ನ ನಾನಲ್ಲೆಲ್ಲ ಒಂದು ಸೆಲೆಬ್ರೇಟ್ ಮಾಡ್ಕೊಳ್ತೀನಿ ಅಂದ್ರೆ ತೋಟದ ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ಕೊಳಕ್ಕೂ ಬಿಡದಂಗೆ ಅಧಿಕಾರಿಗಳಿಗೆ ಹೋಗಿ ಒಂದಷ್ಟು ಪ್ರೆಷರ್ ಹಾಕಿ, ಏ ಮೊದಲಲ್ಲಿ ಏನು ಮಾಡೋ ಬಡೂಟ ಏನು ಹಾಕಕ್ ಹೋಗ್ಬೇಡ್ರಿ ಅಂತ ಹೇಳಿ ಅವರು ಅರೇಂಜ್ ಮಾಡಿದ್ದೆ ಒಂದ್ 40-50 ಜನಕ್ಕೆ.
ಅಲ್ಲ ಅಲ್ಲ ಇದು ಅಲ್ಲ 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 ಇದು ಅಯ್ಯೋ ಅಲ್ಲ ಅಲ್ಲ, ಎಲೆಕ್ಷನ್ ಟೈಮಲ್ಲಿ ಇದನ್ನೆಲ್ಲ ನೀವು ಒಪ್ಕೊಳ್ತೀರಿ ಅಂದ್ರೆ ಅಲ್ಲ,
ಒಂದ್ 40-50 ಜನ ಒಂದ್ ಕಡೆ ಕುಂತ್ಕೊಂಡು, ಈಗ ನಮ್ಮನೇಲಿ ಮಾಡಿದ್ವಿ, ನಮ್ಮನೇಲಿ ಒಂದ್ 15-20 ಜನ, ಅಲ್ಲಲ್ಲ ನಮ್ಮನೇಲಿ ಅವರು ಮನೇಲೆ ಮಾಡಿದ್ದು, ಅವರು ಮನೆಯಲ್ಲೇ ಮಾಡಿದ್ದು.
ಎಲೆಕ್ಷನ್ ಟೈಮಲ್ಲಿ ಈ ಥರದ್ದೆಲ್ಲ ಒಪ್ಕೊಳುತ್ತೆ. ಮನೇಲಿ ಮಾಡಿ ಸ್ವಾಮಿ, ಸಾರ್ವಜನಿಕವಾಗಿ ಮಾಡಬೇಡಿ. ಸಾರ್ವಜನಿಕವಾಗಿ ಎಲ್ಲರೂ ಎಲ್ಲ ಶಾಮಿಯಾನ ಹಾಕೊಂಡ್ರೆ ಎಲ್ಲ ವ್ಯವಸ್ಥೆ ಮಾಡೋದು ಏನಿಲ್ಲ.
ಈಗ ಮಾಧ್ಯಮ ಅಲ್ಲ ಈಗ ಶಾಮಿಯಾನ ಅಂದ್ರೆ ಈಗ ನಮ್ಮನೆಯಲ್ಲಿ ಈಗ ನಾವು ಮನೆಗಳಲ್ಲಿ ಮಾಡ್ಕೊಳ್ಳೋವಾಗ್ಲೇನೆ ಈ ಮನೆ ಚಿಕ್ಕದಾಗಿದ್ರೆ ಹೊರಗಡೆ ಶಾಮಿಯಾನ ಹಾಕಿ ನಾವು ಮಾಡೋ ಅಂಥದ್ದು ಅದು ಏನು ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದೇ, ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು.
ಅಲ್ಲ, ಈ ಸಂಪ್ರದಾಯವನ್ನು ಒಪ್ತೀರಾ? ಈಗ ನಾಳೆ ನಾವು ಮಾಡಿದ್ರೆ ನೀವು ಒಪ್ತೀರಾ? ಅಲ್ಲ, ನಾವು ಮಾಡಿದ್ರೆ ಒಪ್ತೀರಾ ನೀವು? ನಾವು ಮಾಡಿದ್ರೆ ಒಪ್ತೀರಾ? ಈ ಥರದ್ದೆಲ್ಲ
ಅಂದ್ರೆ
ಈಗ ಈಗ ಈಗ
ಇದಕ್ಕೆ ಹೋಗ್ಬೇಡಿ.
ಇದೆಲ್ಲ ಏನಂತ ತೋರಿಸ್ತದೆ ಅಂದ್ರೆ, ಇದೆಲ್ಲವನ್ನ ಏನಂತ ತೋರಿಸ್ತದೆ ಅಂದ್ರೆ ಇವ್ರ ಕೈಲಿ ಆಗ್ತಾ ಇಲ್ಲ, ಇದು ಅವ್ರಿಗೆ ಖಾತ್ರಿ ಆಗೋಗಿದೆ.
ಆಯ್ತಾಯ್ತು. ಹಾಂ
ಈ ಸಾರಿ ಒಕ್ಕಲಿಗ ಮತ ಬ್ಯಾಂಕು ನಮ್ಮ ಜೊತೆಲಿ ನಿಲ್ಲಲ್ಲ. ಕೇವಲ ಒಕ್ಕಲಿಗರ ಮತ ಬ್ಯಾಂಕೇ ಅಲ್ಲ, ಯಾವುದೇ ಒಂದು ಸಮರ್ಥ ನಾಯಕತ್ವ ಇಲ್ಲದಂಥ ಕಾಂಗ್ರೆಸ್ಗೆ ಜನ ಇವತ್ತು ತಿರಸ್ಕಾರ ಮಾಡಿದ್ದಾರೆ. ಯಾರೂ ನಮ್ಮ ಜೊತೆಲಿ ನಿಲ್ಲಲ್ಲ, ಇನ್ನ ಇವಾಗ ನಾವು ಸೋಲ್ತೀವಿ. ಕಳೆದ ಬಾರಿ ಏನು ಒಂದು ಸ್ಥಾನವನ್ನು ನಾವು ಉಳಿಸ್ಕೊಂಡಿದ್ವಲ್ಲ, ಈ ಸಾರಿ ಆ ಒಂದು ಸ್ಥಾನವೂ ನಮಗೆ ದಕ್ಕೋ
ಹ್ಞೂ
ರಿಸಲ್ಟ್ ಬರಲಿ ಸರ್, ಗೊತ್ತಾಗತ್ತೆ.
ರೀತಿಯಲ್ಲಿ ನಾವಿಲ್ಲ ಅನ್ನುವಂಥ ಆ ಒಂದಷ್ಟು ಅಸಹನೆ,
ರಿಸಲ್ಟ್ ಬರಲಿ.
ಹ್ಞೂ
ಆ ಒಂದು ಡೆಸ್ಪ್ರೇಷನ್ ಇದೆಯಲ್ಲ, ಆ ಡೆಸ್ಪ್ರೇಷನ್ನು ಪಾಪ ಈ ರೀತಿಯಲ್ಲಿ ಈ ಕಾಂಗ್ರೆಸ್ ನಾಯಕರುಗಳ ಕೈಯಲ್ಲಿ ಮಾತಾಡಿಸ್ತಾ ಇದೆ ಅಷ್ಟೇ ವಿನಃ.
ಹ್ಞೂ ಇಬ್ಬರ ಜಗಳದಲ್ಲಿ ಇಬ್ಬರು.